ಸಾಯಿಬಾಬಾ ದೇವಸ್ಥಾನದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಹುಟ್ಟುಹಬ್ಬ ಆಚರಣೆ. ಕೋಲಾರ ನಗರದ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಸೋಮವಾರದಂದು ಬೆಳಿಗ್ಗೆ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್ ಮತ್ತು ನೇತೃತ್ವದಲ್ಲಿ ಸಾಯಿಬಾಬಾ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮುಖಾಂತರ ಅರವತ್ತೈದನೇ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಿಎಂ ಶ್ರೀನಾಥ್ ಮಾತನಾಡಿ, ಈ ರಾಜ್ಯದ ಅಭಿವೃದ್ಧಿ ಚಿಂತಕರು ಕುಮಾರಣ್ಣ. ಇಂದು ಅವರ ಅರವತ್ತೈದನೇ ಹುಟ್ಟುಹಬ್ಬ ದಿನ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಇನ್ನು ಅವರ ಹುಟ್ಟುಹಬ್ಬವನ್ನು ಅವರ ನಿಷ್ಠಾವಂತ ಅಭಿಮಾನಿಗಳು ದೇವಸ್ಥಾನ, ಚರ್ಚ್ ಮತ್ತು ಇನ್ನಿತರೆ ಪುಣ್ಯಸ್ಥಳಗಳಲ್ಲಿ ಆಚರಣೆ ಮಾಡುತ್ತಿದ್ದಾರೆ. ಅವರ ಅಭಿಮಾನಿಗಳಿಗೆ ಇದು ಹಬ್ಬದ ದಿನ ಎಂದರು. ಈ ಸಂದರ್ಭದಲ್ಲಿ ಲೋಕೇಶ್ ಮರಿಯಪ್ಪ, ಅಶೋಕ್, ಉಮೇರುಲ್ಲಾ ಖಾನ್, ಮಂಜುನಾಥ್, ಗೋಪಾಲ್, ಅನ್ವರ್, ಶರೀಫ್, ಚಂಬೆ ರಾಜೇಶ್ ಸೇರಿದಂತೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಇತರರು ಇದ್ದರು.
ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ಪೂಜ್ಯರು ಅಂತ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರವರ ಸುಪುತ್ರರಾದಂಥ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು ಆದಂಥ ಆರೂವರೆ ಕೋಟಿ ಜನತೆಯ ಭವಿಷ್ಯದ ಆಶಾಕಿರಣ, ನಮ್ಮೆಲ್ಲರ ಮುಂದಿನ ಭವಿಷ್ಯದ ಮುಖ್ಯಮಂತ್ರಿ ಎಂದೇ ನಾವೆಲ್ಲರೂ ಕೂಡ ಭಾವಿಸಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಕಳೆದ ಹಲವಾರು ವರ್ಷಗಳಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ ಗುರುತಿಸಿಕೊಂಡು ನಾಡಿನ ಜನತೆಯ ಸರ್ವತೋಮುಖ ಅಭಿವೃದ್ಧಿಗೆ ಅವರ ಆರೋಗ್ಯವನ್ನು ಲೆಕ್ಕಿಸದೆ ಸರ್ವಕಾಲಿಕವಾಗಿ ದುಡಿತಕ್ಕಂಥ ಕರ್ನಾಟಕದ ಏಕೈಕ ನಾಯಕ ಅಂದರೆ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರು. ಅವರ ಒಂದು ದೊಡ್ಡ ಒಂದು ಶಕ್ತಿ ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಕಾರ್ಯಕರ್ತರು, ಮುಖಂಡರು, ಅವರ ಒಂದು ಅಭಿಮಾನಿಗಳು. ಹಾಗಾಗಿ ಅವರು ಅಧಿಕಾರ ಇರಲಿ ಇಲ್ಲದೆ ಇರಲಿ, ಅವರನ್ನು ಬೆಂಬಲಿಸಬೇಕು, ಅವರನ್ನು ದೇವರ ಮೂಲಕ ಅವ್ರಿಗೆ ಆಶೀರ್ವಾದ ಕೋರ್ಬೇಕಂತೇಳಿ ರಾಜ್ಯದ ನಾನಾ ಮೂಲೆಗಳಲ್ಲಿ ಇವತ್ತು ದಿವಸ ಬೆಳಿಗ್ಗೆ ದೇವಸ್ಥಾನ, ಮಂದಿರಗಳು, ಚರ್ಚ್ಗಳಲ್ಲಿ ಕೂಡ ಇವತ್ತು ದಿವಸ ಅವರ ಒಂದು ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೋಲಾರ ನಗರದ ಎಸ್ ಎನ್ ಆರ್ ವೃತ್ತದಲ್ಲಿರ್ತಕ್ಕಂಥ ಸಾಯಿಬಾಬಾನ ದೇವರ ಆಲಯದಲ್ಲಿ ನಮ್ಮೆಲ್ಲರ ಮುಖಂಡರುಗಳ ಒಂದು ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರವರ ಒಂದು ಜನ್ಮದಿನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ದೇವರಿಗೆ ಅಭಿಷೇಕ, ಪೂಜೆ, ಅಲಂಕಾರ, ಅವರ ಒಂದು ಹೆಸರಿನಲ್ಲಿ ಪೂಜೆ ಮಾಡಿಸಿ ಅವರಿಗೆ ದೇವರು ಆರೋಗ್ಯ, ಆಯುಷು, ಯಶಸ್ಸು ಸಿಗೋ ರೀತಿಯಲ್ಲಿ ನಾವೆಲ್ಲರೂ ಏನು ಬೇಡಿಕೆ ಇಟ್ಟಿದ್ರಿ, ಆ ರೀತಿಯಾಗಿ ದೇವರು ಅವರಿಗೆ ಕೃಪೆ ತೋರಿ ಮುಂದೆ ನಮ್ಮೆಲ್ಲರ ಒಂದು ಶಕ್ತಿಯಾಗಿ ನಮ್ಮನ್ನು ಒಂದು ಕಾಪಾಡತಕ್ಕಂಥ ಒಬ್ಬ ಧೀಮಂತ ನಾಯಕನಾಗಿ ಬೆಳಿಬೇಕು. ಆ ನಿಟ್ಟಿನಲ್ಲಿ ನಮಗೂ ಕೂಡ ದೊಡ್ಡ ಶಕ್ತಿ ತುಂಬಬೇಕಂತೇಳಿ ದೇವರಲ್ಲಿ ಇವತ್ತಿನ ದೇವರು ಪ್ರಾರ್ಥನೆ ಮಾಡಿದ್ದೀರಿ. ಅದಕ್ಕೆ ಆಗಮಿಸಿದಂಥ ನನ್ನೆಲ್ಲ ಗೌರವಾನ್ವಿತ ಮುಖಂಡರು ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಬಂದಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ.